ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹವು ಯಾವ ದಿನ ಬಂದಿದೆ, ಪೂಜೆಗೆ ಶುಭ ಮುಹೂರ್ತ ಯಾವುದು ಅನ್ನೋದನ್ನು ತಿಳಿದುಕೊಳ್ಳೋಣ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನದಂದು ತುಳಸಿ ವಿವಾಹವನ್ನು ಆಚರಣೆ ಮಾಡಬೇಕು. ದೀಪಾವಳಿ ಹಬ್ಬ ಮುಗಿದ ನಂತರ ಕಾರ್ತಿಕ ಮಾಸ ಬರುತ್ತದೆ. ಈ ಕಾರ್ತಿಕ ಮಾಸವು ಒಂದು ತಿಂಗಳ ಕಾಲ ಇರುತ್ತದೆ. ಈ ಕಾರ್ತಿಕ ಮಾಸದಲ್ಲೇ ಪ್ರತಿ ವರ್ಷವೂ ಕೂಡ ತುಳಸಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಇನ್ನು ಈ ಬಾರಿ ಯಾವ ದಿನ ತುಳಸಿ ಹಬ್ಬ ಬಂದಿದೆ ಅನ್ನೋದನ್ನು ತಿಳಿಯೋಣ. ನವೆಂಬರ್ 2ನೇ ತಾರೀಕು ಭಾನುವಾರದಂದು ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ ಬಂದಿದೆ. ದ್ವಾದಶಿ ತಿಥಿ ಇರಬೇಕಾದ್ರೇ ತುಳಸಿ ಹಬ್ಬ ಬರುವಂಥದ್ದು. ಈ ದ್ವಾದಶಿ ತಿಥಿಯು ಪ್ರಾರಂಭವಾಗುವಂಥದ್ದು ನವೆಂಬರ್ 2ನೇ ತಾರೀಕು ಭಾನುವಾರ ಬೆಳಗ್ಗೆ 7:31 ಪ್ರಾರಂಭವಾಗಿ ನವೆಂಬರ್ 3ನೇ ತಾರೀಕು ಸೋಮವಾರ ಬೆಳಗಿನ ಜಾವ 5:07 ಮುಕ್ತಾಯವಾಗುತ್ತದೆ. ನವೆಂಬರ್ 2 ಭಾನುವಾರದಂದು ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೂಡ ಸಂಪೂರ್ಣವಾಗಿ ದ್ವಾದಶಿ ತಿಥಿ ನಮಗೆ ಸಿಗೋದ್ರಿಂದ ಆ ದಿನದಂದೇ ತುಳಸಿ ವಿವಾಹವನ್ನು ಮಾಡಬೇಕು. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನದಂದು ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹವನ್ನು ಆಚರಣೆ ಮಾಡಬೇಕು. ಹಾಗಾಗಿ ನವೆಂಬರ್ 2 ಭಾನುವಾರದಂದೇ ತುಳಸಿ ವಿವಾಹವನ್ನು ಆಚರಣೆಯನ್ನು ಮಾಡಿ, ಜೊತೆಗೆ ತುಳಸಿ ಪೂಜೆಯನ್ನು ಕೂಡ ಆ ದಿನನೇ ಮಾಡಿ. ಹೆಣ್ಣು ಮಕ್ಕಳು ಈ ತುಳಸಿ ವಿವಾಹವನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಅವರ ಮನಸ್ಸಿನ ಎಲ್ಲ ಇಷ್ಟಾರ್ಥಗಳು ಕೂಡ ಪೂರ್ತಿಯಾಗುತ್ತವೆ. ಹಾಗೆ ಪತಿಗೂ ಕೂಡ ದೀರ್ಘಾಯುಷ್ಯು ಅನ್ನೋದು ಪ್ರಾಪ್ತಿಯಾಗುತ್ತದೆ. ಈ ತುಳಸಿ ಹಬ್ಬದ ದಿನದಂದು ಸರಳವಾಗಿ ತುಳಸಿ ಪೂಜೆಯನ್ನು ಹೇಗೆ ಮಾಡಬೇಕು, ಹಾಗೇನೆ ತುಳಸಿ ವಿವಾಹವನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋಸಲ್ಲಿ ನಾನು ತಿಳಿಸ್ಕೊಡ್ತೀನಿ. ತುಳಸಿ ಹಬ್ಬದ ದಿನದಂದು ತುಳಸಿ ಗಿಡ ಹಾಗೇನೆ ನೆಲ್ಲಿಕಾಯಿ ಗಿಡಕ್ಕೆ ವಿವಾಹವನ್ನು ಮಾಡಲಾಗುತ್ತದೆ. ಕಾರ್ತಿಕ ಮಾಸ ಆಗಿರೋದ್ರಿಂದ ಈ ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿಯ ಗಿಡದಲ್ಲಿ ವಿಷ್ಣು ನೆಲೆಸಿರುತ್ತಾರೆ ಅನ್ನುವ ಒಂದು ನಂಬಿಕೆ ಇದೆ. ಹಾಗಾಗಿ ಭಗವಾನ್ ವಿಷ್ಣು ಹಾಗೇನೆ ತುಳಸಿ ಗಿಡಕ್ಕೆ ವಿವಾಹವನ್ನು ಮಾಡಬೇಕು, ತುಳಸಿಗೆ ವಿವಾಹವನ್ನು ಮಾಡಬೇಕು. ಹಾಗಾಗಿ ನೆಲ್ಲಿಕಾಯಿ ಗಿಡ ಮತ್ತು ತುಳಸಿ ಗಿಡವನ್ನು ಇಟ್ಟು ವಿವಾಹವನ್ನು ಮಾಡಲಾಗುತ್ತದೆ. ಯಾವುದೇ ಕಾರಣಕ್ಕೂ ಕೂಡ ಒಣಗಿದ ತುಳಸಿ ಗಿಡಕ್ಕೆ ಪೂಜೆ ಅಥವಾ ವಿವಾಹವನ್ನು ಆ ದಿನ ನೆರವೇರಿಸೋದಕ್ಕೆ ಹೋಗಬೇಡಿ. ಹಬ್ಬದ ಹಿಂದಿನ ದಿನ ಒಂದು 2-3 ದಿನ ಮುಂಚಿತವಾಗಿಯೇ ತುಳಸಿ ಗಿಡ ನಿಮ್ಮಲ್ಲಿ ಏನಾದರೂ ಒಣಗೋಗಿದ್ರೆ ಹೊಸ ತುಳಸಿ ಗಿಡವನ್ನು ನೆಟ್ಟು ತುಳಸಿ ಹಬ್ಬದ ದಿನದಂದು ತುಳಸಿ ವಿವಾಹವನ್ನು ನೆರವೇರಿಸಿ. ನವೆಂಬರ್ 2 ಭಾನುವಾರದಂದು ಬೆಳಗ್ಗೆ ಸಮಯದಲ್ಲಿ 7:31 ದ್ವಾದಶಿ ತಿಥಿಯು ಪ್ರಾರಂಭವಾಗೋದ್ರಿಂದ ದ್ವಾದಶಿ ತಿಥಿ ಪ್ರಾರಂಭವಾದ ನಂತರ ನೀವು ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹವನ್ನು ಮಾಡಬೇಕು. ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ತುಳಸಿ ಪೂಜೆಯನ್ನು ಮಾಡ್ಬೋದು. ಗೋಧೂಳಿ ಸಮಯ ಬಂದು ಸಂಜೆ 5:35ರಿಂದ 6:48ವರೆಗೂ ಕೂಡ ಇರುತ್ತೆ. ಆ ಒಂದು ಶುಭ ಸಮಯದಲ್ಲಿ ನೀವು ತುಳಸಿ ಪೂಜೆ ಮತ್ತು ತುಳಸಿ ವಿವಾಹವನ್ನು ಮಾಡಬಹುದು. ನನ್ನ ಮುಂದಿನ ವಿಡಿಯೋಸಲ್ಲಿ ನಾನು ತುಳಸಿ ವಿವಾಹದ ಸಂಪೂರ್ಣ ಮಾಹಿತಿಯನ್ನು, ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.